ನಮಸ್ಕಾರ ನನ್ನ ಹಿತೈಷಿಗಳಿಗೆ ಮತ್ತು ಬಂಧುಗಳಿಗೆ, SWARNAGOWRI VLoGSಗೆ ಸ್ವಾಗತ. ಇವತ್ತಿನ ಒಂದು ವಿಶೇಷತೆ, ಒಂದು ವಿಡಿಯೋ ಏನು ಅಂತಂದರೆ, ಮಕ್ಕಳ ನೆನಪಿನ ಶಕ್ತಿಗೆ ಸರಸ್ವತಿ ಅನುಗ್ರಹ ಬೇಕೇ ಬೇಕು ಅಲ್ವಾ? ಹಾಗಾಗಿ ಸರಸ್ವತಿ ಮಂತ್ರ ಹೇಳಿದರೆ ಏನಾಗುತ್ತೆ, ಯಾವಾಗ ಯಾವಾಗ ಹೇಳಬೇಕು, ಪ್ರತಿಯೊಂದು ವಿದ್ಯಾರ್ಥಿಗಳೆಲ್ಲ ಬಾಯಿನಲ್ಲೂ ಸರಸ್ವತಿ ಮಂತ್ರ ಹೇಳಿದ್ರೆ ಮತ್ತು ಗಣ ವಿಘ್ನೇಶ್ವರನ ಮಂತ್ರ ಹೇಳಿದ್ರೆ ನಿಮಗೆ ವಿದ್ಯೆ, ಬುದ್ಧಿ ಮತ್ತು ನೆನಪಿನ ಶಕ್ತಿ ಎಲ್ಲನೂ ಬರುತ್ತೆ. ವಿದ್ಯೆ ಒಂದಿದ್ದರೆ ಈಗಿನ ಜನ್ರೇಷನಲ್ಲಿ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತ ನಾನು ಇವಾಗ ಸರಸ್ವತಿ ಮಂತ್ರನ ನಿಮಗೆ ಹೇಳ್ತಾ ಇದ್ದೀನಿ. ಈ ಥರ ಬೆಳಗ್ಗೆ ಎದ್ದಿದ ತಕ್ಷಣ ಹೇಳಿ. ಮತ್ತು ವಿಘ್ನೇಶ್ವರ, ವಿಘ್ನೇಶ್ವರ ವಿದ್ಯೆಗೆ ಅಧಿಪತಿ, ಸರಸ್ವತಿ ನೆನಪಿನ ಶಕ್ತಿಗೆ ಅಧಿಪತಿ. ಈ ಸರಸ್ವತಿ ಮತ್ತು ವಿಘ್ನೇಶ್ವರನ ಅನುಗ್ರಹ ಎಲ್ಲರಿಗೂ ಸಿಗಲಿ ಅಂತ ನಾನು ಈ ಮಂತ್ರನ ಶುರು ಮಾಡ್ತಾಯಿದ್ದೀನಿ. ಓಂ ಐಂ ಸರಸ್ವತಯೇ ನಮಃ. ಓಂ ಐಂ ಸರಸ್ವತಯೇ ನಮಃ. ಸರಸ್ವತೇ ಸರಸ್ವತೈ ವಿದ್ಮಹೇ ಬ್ರಹ್ಮಪುತ್ರಾಯ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್. ತನ್ನೋ ದೇವಿ ಪ್ರಚೋದಯಾತ್. ಹಾಗೆ ಈ ಮಂತ್ರವನ್ನು ಕೇಳ್ತಾ ಮತ್ತೆ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಯಾ ಕುಂದೇಂದು ತುಷಾರಾಹಾರಧವಳಾ ಯಾ ಶುಭ್ರವಸ್ತ್ರಾನ್ವಿತಾ ಯಾ ವೀಣಾವರದಂಡಮಂಡಿತಕರಾ ಯಾ ಶ್ವೇತಪದ್ಮಾಸನಂ. ಸದಾ ಈ ಸರಸ್ವತಿ ಮಂತ್ರಗಳನ್ನು ಶ್ಲೋಕ ಹೇಳ್ತಾ ಇದ್ದರೆ ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಲೇ ನಂಬರ್ ಒನ್ ಆಗ್ತಾರೆ ಅಂತ. ದೇವೈ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷ ಜಾಡ್ಯಾಪಹ. ಈ ಈ ಸರಸ್ವತಿ ಶ್ಲೋಕ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಪೂರ್ತಿ ನೋಡಿ. ಮತ್ತು ನಮ್ಮ ಸರಸ್ವತಿ ಅನುಗ್ರಹ ಸದಾ ಎಲ್ಲ ಮಕ್ಕಳಿಗೂ ಸಿಗಲಿ, ಎಲ್ಲ ಸರಸ್ವತಿ ಆಶೀರ್ವಾದ ಸಿಕ್ಕಿ ಅವ್ರಿಗೆ ದೇ ಒಂದು ಉನ್ನತ ಸ್ಥಾನ ಸಿಕ್ಕಿ ಕೆಲಸ ಕಾರ್ಯದಲ್ಲಿ ಯಶಸ್ಸು ಸಿಕ್ಕಿ ಕಾರ್ಯ ಸಿದ್ಧಿಯಾಗಲಿ ಅಂತ ವಿಘ್ನೇಶ್ವರನಲ್ಲಿ ಬೇಡ್ಕೊಡ್ತೀನಿ. ಈ ವಿಡಿಯೋ ನೋಡಿದ್ರೆ ತುಂಬ ಧನ್ಯವಾದಗಳು.